ರಾಜಕಾರಣಿಗಳು ಇದ್ದಾರೆ, ಉದ್ಯಮಿಗಳು ಇದ್ದಾರೆ. ಇದು ಏಕೆಂತ ಹೇಳಿದರೆ ಎಲ್ಲ ಗ್ಲೌಸ್ ಹಾಕ್ಕೊಂಡೇ ಕದ್ದಿದ್ದಾರೆ. ಇಲ್ಲಿ ನೀವು ಡೈರೆಕ್ಟಾಗಿ ಹೇಳಿ ಅಂತ ಹೇಳಿದರೆ ಯಾರಿಗೂ ಹೇಳೋಕ್ಕಾಗಲ್ಲ. ನನಗಂತೂ ನಾನು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿದ್ದುಕೊಂಡು ಇಂಥವರು ಇಂಥವರು ಅಂತ ಹೇಳೋಕ್ಕಾಗೋದಿಲ್ಲ. ಈಗ ಅನ್ವರ್ ಮಾಣಿಪ್ಪಾಡಿ ವರದಿ ಏನೂ ಅಲ್ಲ, ಈಗಾಗಲೇ ನನಗೆ ಬರ್ತಾ ಇರುವಂಥ ಡಾಕ್ಯುಮೆಂಟ್ಸ್ ಅಂತ ಹೇಳಿದರೆ ಉತ್ತರ ಕರ್ನಾಟಕ ಮತ್ತು ನಮ್ಮ ಮುಂಬೈ ಕರ್ನಾಟಕದಲ್ಲಿ ಸರಿಸುಮಾರು ನಮ್ಮ ಮನೆಯಲ್ಲಿ ಅಷ್ಟು ಡಾಕ್ಯುಮೆಂಟು ಬಿದ್ದಿದೆ ಈಗಾಗಲೇ. ಅವ್ರು ಹೇಳ್ತಾರೆ ನಿಮ್ಮ ಮೇಲೆ ಭರವಸೆ ಇದೆ, ಆದ್ದರಿಂದ ನಾವು ಇಷ್ಟೇ ತನಕ ಈ ಡಾಕ್ಯುಮೆಂಟ್ ತಗೊಂಡು ಬಂದಿರಲಿಲ್ಲ, ನೀವು ಮಾಡ್ತೀರಿ ಎಂಬ ಭರವಸೆಯಿಂದ ನಾವು ಕೊಡ್ತಾ ಇದ್ದೀವಿ. ಹೊಸ ಹೊಸ ಜಾಗಗಳು, ನೂರಾರು ಎಕರೆ ಜಾಗಗಳು, ಏನು 1 ಎಕರೆ 2 ಎಕರೆ ಜಾಗ ಏನೂ ಅಲ್ಲ. ವಕ್ಫ್ ಬೋರ್ಡಲ್ಲಿ ಯಾವುದೇ ಸೊತ್ತಿಲ್ಲ. ಎಲ್ಲರೂ ತಿಳ್ಕೊಂಡಾಗೆ 2 ಲಕ್ಷ ಕೋಟಿ ಏನು ಅನ್ವರ್ ಮಾಣಿಪಾಡಿಯವರ ವರದಿಯಲ್ಲಿದೆ, ಅದೇ ರೀತಿಯಲ್ಲಿ ಬೇರೆ ಬೇರೆ ವರದಿಯಲ್ಲಿ ಬೋರ್ಡಲ್ಲೆಲ್ಲ ಇರೋದು. ಬೋರ್ಡ್ ಬರೇ ಬೋರ್ಡ್ ಮಾತ್ರ ಇರೋದು, ಅಲ್ಲಿ ನಡೆಸೋಕೆನೆ ಅಲ್ಲಿ ದುಡ್ಡಿಲ್ಲ, ಸರ್ಕಾರ ಕೊಟ್ಟಾಗಬೇಕು. ಕರ್ನಾಟಕ ರಾಜ್ಯ ವಕ್ಫ್ ಮಂಡಳಿಗೆ, ವಕ್ಫ್ ಮಂಡಳಿ ಅಧೀನದಲ್ಲಿ 42,000 ಸಂಸ್ಥೆಗಳಿವೆ. ಈ ಅಲ್ಲಿ ನಡೆಯುವಂಥ ಅವ್ಯವಹಾರಗಳಿಗೆ ಹೇಗೆ ತಡೆ ಹಾಕುವುದು ಎಂಬುದು ಒಂದು ದೊಡ್ಡ ನಮಗೆ ಒಂದು ದೊಡ್ಡ ಕಗ್ಗಂಟದು. ಇದೆಲ್ಲ ಗ್ಲೌಸ್ ಹಾಕ್ಕೊಂಡು ಇದನ್ನು ಕಬಳಿಸ್ತಾ ಇರೋದು. ಅಂದರೆ ಈ ಕಮಿಟಿ ನೀವು ಮಾಡಿ ಅಂತ ಹೇಳೋದು. ಆ ಕಮಿಟಿಯವರು ತಲತಲಾಂತರದಲ್ಲಿ ಒಂದೇ ಫ್ಯಾಮಿಲಿಯಿಂದ ಕಮಿಟಿ ಬರ್ತಾರೆ ಅಥವಾ ಒಂದೇ ಟೀಮ್ ಬರ್ತಾ ಇರ್ತಾರೆ. ಅವರು ಎಲೆಕ್ಷನ್ ಆದರೂ ಗೆಲ್ಲುವಂಥ ಪ್ರಭಾವಿಗಳಾಗಿರ್ತಾರೆ. ಎಲೆಕ್ಷನಲ್ಲಿ ಈ ದುಡ್ಡು ಕೊಟ್ಟು ಜನರನ್ನು ಆರಿಸಿ ಬರುವಂಥ ಪ್ರಭಾವ ಸಹ ಇದೆ. ಒಂದು ನಮ್ಮದ ವಕ್ಫ್ ಬೋರ್ಡಿನ ಒಂದು ಎಲೆಕ್ಷನ್ ನಡೆಯುವುದಂತ ಹೇಳಿದರೆ ನೀವು MLA MP election ಅಲ್ಲ, ಅದಕ್ಕಿಂತ ದೊಡ್ಡ ಎಲೆಕ್ಷನ್ ನಡೆಯುತ್ತೆ. ಈಗ ದಾವಣಗೆರೆಯಲ್ಲಿ ಒಂದು ಎಲೆಕ್ಷನ್ ಯಾವಾಗ ಇರೋದು? ಅದು 16ಗೆ. ದೊಡ್ಡ ಇಡೀ ರಾಜ್ಯ ಮಟ್ಟದಲ್ಲಿ ಅದು ಚರ್ಚೆ. 35,000 16,000 ವೋಟರ್ಸ್ ಇದ್ದಾರೆ. ಆ ಒಂದು ಟೀಮ್ ಅದನ್ನು ಖರೀದಿ ಮಾಡೋಕ್ಕೆ ಪ್ರಯತ್ನ ಮಾಡ್ತದೆ, ಮತ್ತೊಂದು ಟೀಮು ಮತ್ತೊಂದು ಅದಕ್ಕಿಂತ ಜಾಸ್ತಿ ಕೊಟ್ಟು ಖರೀದಿ ಮಾಡೋ ಇಂಥ ಒಂದು ಸನ್ನಿವೇಶವನ್ನು ಹೇಗೆ ನಾವು ನಿಭಾಯಿಸುವುದು ಅಂದರೆ, ನಾನು ಹೇಳ್ತಾ ಇದ್ದೀನಲ್ಲ, 10 ಮಂದಿ ಮೆಂಬರ್ಗಳು ಸೇರಿ ಇದನ್ನು ಸರಿ ಮಾಡುವಂತಹ ಇದರಲ್ಲಿಲ್ಲ. ಪಬ್ಲಿಕ್ ಸೇರಬೇಕು ನಮ್ಮೊಂದಿಗೆ. ಪಬ್ಲಿಕ್ ಸೇರಿದರೆ ಆ ಊರವರೆಲ್ಲರೂ ದೊಡ್ಡ ದೊಡ್ಡ ಸಂಸ್ಥೆಗಳಲ್ಲಿ ಅಲ್ಲಿ ನಮಗೆ ಒಂದು ಪ್ರಾಮಾಣಿಕವಾದಂಥ ಒಂದು ಕಮಿಟಿಯನ್ನು ಆರಿಸಿ ಬಂದರೆ ಅಲ್ಲಿ ಯಾವುದೇ ಪ್ರಭಾವ ಇರುವುದಿಲ್ಲ. ರಾಜ್ಯದ ಮುಸಲ್ಮಾನರ ಅತಿ ದೊಡ್ಡ ಬೇಡಿಕೆ ಹಲವಾರು ಕಬಳಿಕೆಯಾದಂಥ ಎನ್ಕ್ರೋಚ್ ಆದಂತಹ ಭೂಮಿಗಳನ್ನು ಹೇಗೆ ನಾವು ಮರುವಶಪಡಿಸ್ಬೋದು ಎಂಬುದು. ಸೆಕ್ಷನ್ 54 ಕೇಸಸ್ 2757 ನಾವು ಕೇಸ್ ಫೈಲ್ ಮಾಡಿದ್ದೀವಿ. ಅದರಲ್ಲಿ ಡಿಸ್ಪೋಸ್ 1045 ಡಿಸ್ಪೋಸ್ ಆಗಿದೆ, ನಮ್ಮ ಕಡೆ ಆಗಿದೆ. ಅದರಲ್ಲಿ ನಾವೀಗಾಗಲೇ ಪೊಸಿಷನನ್ನು ನಾವು ನಮ್ಮ ಕಡೆ ತಗೊಂಡಿರೋದು 153 ಕಡೆಗಳಲ್ಲಿ ಈಗಾಗಲೇ ನಾವು ನಮ್ಮ ಪೊಸಿಷನನ್ನು ನಾವು ತಗೊಂಡಿದ್ದೀವಿ. AC ಕೋರ್ಟಲ್ಲಿ ಪೆಂಡಿಂಗ್ ಇರೋದು 74 ಕೇಸಸ್ ಪೆಂಡಿಂಗ್ ಇದೆ. ಆದರೆ ಟ್ರಿಬ್ಯುನಲಲ್ಲಿ 692 ಇದೆ. ಎಂಕ್ವೈರಿ ಪೆಂಡಿಂಗ್ 1451 ಇದೆ 54ರಲ್ಲಿ, ಸೆಕ್ಷನ್ 54ರಲ್ಲಿ. ಇನ್ನು ಸೆಕ್ಷನ್ 52 ಅಲ್ಲಿ
ಇದೆಷ್ಟು ಪೆಂಡಿಂಗ್ ಸರ್?
1000 ಎಂಕ್ವೈರಿ ಪೆಂಡಿಂಗ್ ಇರೋದು 1451 ಎಂಕ್ವೈರಿ ಪ್ರೊಸೆಸಿಂಗ್ ನಡೀತಾ ಇದೆ. ಅಂದರೆ ದೊಡ್ಡ ನಮ್ಮ ಯಶಸ್ವಿ ಅಂತಲೇ ಹೇಳ್ಬೋದು. ಇದು ನಾವು ಈಗಾಗಲೇ ನಾವು ಡಿಸ್ಪೋಸ್ಡು ಆಗಿದೆ. ಅದೇ ರೀತಿಯಲ್ಲಿ ನಾವು 153 ಕೇಸು ನಮ್ಮ ಕಡೆಯಾಗಿದೆ. ನಾವು ಪೊಸಿಷನ್ನು ತಗೊಂಡಿದ್ದೀವಿ ನಾವು ಈಗಾಗಲೇ. ಈಗ ಸೆಕ್ಷನ್ 52 ಅಲ್ಲಿ ನಮ್ಮದು 642 ಕೇಸ್ ನಾವು ಫೈಲ್ ಮಾಡಿದ್ದೀವಿ. 301 ಡಿಸ್ಪೋಸ್ ಆಗಿದೆ. ಈಗ 7 ಇಂಪ್ಲಿಮೆಂಟ್ ಆಗಿದೆ. 7 ಕಡೆಯಲ್ಲಿ ನಮ್ಮದು ಇಂಪ್ಲಿಮೆಂಟ್ ಆಗಿದೆ 52 ಅಲ್ಲಿ. DCಯಲ್ಲಿ, DC ಕೋರ್ಟಲ್ಲಿ 227 ಪೆಂಡಿಂಗ್, DC ಅವರ ಹತ್ರ ಪೆಂಡಿಂಗ್ ಇದೆ. ಅವರು ನಾವು ನಮಗೆ ಆ ಏನು ಪೊಸಿಷನನ್ನು ನಮಗೆ ಹ್ಯಾಂಡ್ ಓವರ್ ಮಾಡಿ ಕೊಡಬೇಕು DC ಅವರು. 227 ಕಡೆಯಲ್ಲಿ ಆಲ್ರೆಡಿ ಕೇಸ್ ನಮ್ಮ ಕಡೆಯಾಗಿದೆ, ವಕ್ಫ್ ಕಡೆಯಾಗಿದೆ. ಎಂಕ್ವೈರಿ ಪೆಂಡಿಂಗ್ 331 ಇದೆ. ಮತ್ತು ಇನ್ನಿತರ ಕೆಳಗಿನ ಕೋರ್ಟ್ನಲ್ಲೆಲ್ಲ 67 ಕೇಸಸ್ಸು ಸೆಕ್ಷನ್ 52 ಅಲ್ಲಿ ಈಗ ಬಾಕಿ ಉಳಿದಿದೆ. ನಾವು ಈ 52 ಮತ್ತು 54ಗೆ ಜಾಸ್ತಿ ಒತ್ತು ಕೊಟ್ಟು ಈಗಾಗಲೇ ನಮಗೆ ಒಂದು 50% ನಮ್ಮ ಜಾಗಗಳನ್ನು ನಮ್ಮ ಅಧೀನಕ್ಕೆ ತಗೊಂಡಿದ್ದೀವಿ. ಇನ್ನೂ ಒಂದು 25% ಜಾಗಗಳು DC ಮತ್ತು ACಗಳು ನಮಗೆ ಹಸ್ತಾಂತರ ಮಾಡಬೇಕಾಗಿದೆ. ಮತ್ತೊಂದು ಒಂದು 25 ಕೇಸಸ್ಸು ಈಗಾಗಲೇ ಪೆಂಡಿಂಗ್ ಇದೆ.